ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ, ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ, ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ, ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ, ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಜೋಳದ ಪಲಾವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಜೋಳದಲ್ಲಿ ಕಬ್ಬಿಣಾಂಶ ಹೆಚ್ಚಾಗಿರೋದ್ರಿಂದ ಹೊಸ ಕೆಂಪು ರಕ್ತ ಕಣಗಳ ಉತ್ಪತ್ತಿಗೆ ಸಹಾಯ ಮಾಡುತ್ತೆ ಹಾಗೂ ರಕ್ತಹೀನತೆಯನ್ನ ತಡೆಗಟ್ಟುತ್ತೆ. ಇದರಲ್ಲಿರುವಂತಹ ನಾರಿನಂಶವು ಜೀರ್ಣಕ್ರಿಯೆಯನ್ನ ಉತ್ತಮಗೊಳಿಸುತ್ತೆ ಮತ್ತೆ ಮಲಬದ್ಧತೆಯನ್ನ ನಿವಾರಿಸುತ್ತೆ. ಮೂಳೆಗಳ ಆರೋಗ್ಯಕ್ಕೆ ಈ ಜೋಳ ಕೊಡುಗೆಯನ್ನೇ ಕೊಡುತ್ತೆ. ಯಾಕೆಂದ್ರೆ ಇದರಲ್ಲಿ ವಿಟಮಿನ್ ಸಿ ಮತ್ತೆ ಮ್ಯಾಂಗನೀಸ್ ಹೆಚ್ಚಾಗಿದೆ. ಅಂತಹ ಜೋಳದ ಪಲಾವನ್ನ ಮಾಡಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: 1.5 ಕಪ್ಪು ಬಿಳಿ ಜೋಳ, ಕಾಳುಮೆಣಸು 6ರಿಂದ 8, ಒಂದು ಹಸಿಮೆಣಸಿನಕಾಯಿ, ಕಾಲು ಕಪ್ಪು ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದು, ಅದೇ ಕಾಲು ಬಟ್ಲಷ್ಟು ಸಣ್ಣಗೆ ಹೆಚ್ಚಿದಂತಹ ಟೊಮೆಟೊ, ಸಣ್ಣಗೆ ಹೆಚ್ಚಿದಂತಹ ಕ್ಯಾರೆಟು ಕಾಲು ಕಪ್ಪು, ಬಟಾಣಿ ಕಾಲು ಕಪ್ಪು, ಕಾರ್ನ್, ಸ್ವೀಟ್ ಕಾರ್ನ್ ಅಂತ ಏನು ಹೇಳ್ತೀವಿ ಅದು ಆಪ್ಷನಲ್ಲು, ಬೇಕಿದ್ರೆ ಬಳಸಬಹುದು, ಇದ್ರೆ, ಇಲ್ಲ ಅಂದ್ರೆ ಏನು ತೊಂದರೆ ಇಲ್ಲ. ಒಂದೆರಡು ಚಮಚದಷ್ಟು ಸ್ವೀಟ್ ಕಾರ್ನು, ಹಸಿ ಖಾರದ ಪುಡಿ ಅರ್ಧ ಚಮಚ, ಧನಿಯಾ ಪುಡಿ ಅರ್ಧ ಚಮಚ, ಪಾವ್ ಭಾಜಿ ಮಸಾಲ ಮನೇಲಿದ್ರೆ ಬಳಸಿ ಕಾಲು ಚಮಚ, ಕಡಲೆ ಬೀಜ 1 ಚಮಚ, 1 ಚಮಚ ಗೋಡಂಬಿ, ನಿಂಬೆ ರಸ 2 ಚಮಚ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಿಟಿಕೆ ಅರಿಶಿಣ, 4 ಎಸಳು ಬೆಳ್ಳುಳ್ಳಿ, ಅದನ್ನು ಕೂಡ ಸಣ್ಣಗೆ ಹೆಚ್ಕೊಳ್ಳಿ, ಉಪ್ಪು ರುಚಿಗೆ ತಕ್ಕಷ್ಟು, ಇಂಗು, ಸಾಸಿವೆ, ಜೀರಿಗೆ, ತುಪ್ಪ ಒಂದು ದೊಡ್ಡ ಚಮಚ. ಮೊದಲಿಗೆ ಒಂದು ದಿನ ಮುಂಚಿತವಾಗಿ ಜೋಳವನ್ನ ಚೆನ್ನಾಗಿ ತೊಳೆದು ನೆನೆಸಿಡಿ. 8ರಿಂದ 10 ಗಂಟೆ ನೆಂದ್ರೆ ತುಂಬಾ ಒಳ್ಳೇದು. ಮಾರನೇ ದಿನ ಅದನ್ನ ನೀರನ್ನ ಬಸಿದು ಕುಕ್ಕರ್ಗೆ ನೆಂದ ಜೋಳ, ಚಿಟಿಕೆ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಒಂದೆರಡು ಚೊಂಬು ನೀರು ಹಾಕ್ಬಿಟ್ಟು ಒಂದು 6-7 ವಿಷಲ್ಲೇ ಮಾಡಿಸಿ, ಚೆನ್ನಾಗಿ ಬೇಯುತ್ತೆ. ಅದನ್ನ ನೀರು ಬಸಿದ್ಬಿಟ್ಟು ಒಂದು ಸ್ಟೇನರ್ ಅಂದ್ರೆ ತೂತ್ ಬಟ್ಲಲ್ಲಿ ಹಾಕಿ ಇಟ್ಕೊಳ್ಳಿ. ನಾವು ಹಸಿ ಬಟಾಣಿ ತಗೊಂಡ್ರೆ ಡೈರೆಕ್ಟ್ ಒಗ್ಗರಣೆಗೆ ಹಾಕೋಬಹುದು. ಇನ್ನೊಂದು ಪ್ಯಾನ್ಗೆ ತುಪ್ಪ ಹಾಕಿ ಬಿಸಿಗಿಡಿ. ತುಪ್ಪ ಕರಗಿದ ನಂತರ ಅದಕ್ಕೆ ಇಂಗು, ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕ್ಕೊಂಡು ಸಣ್ಣಗೆ ಹೆಚ್ಚಿದಂತಹ 4 ಬೆಳ್ಳುಳ್ಳಿ ಎಸಳನ್ನು ಹಾಕಿ, ಅದು ಕೂಡ ಘಮ್ಮಂತ ವಾಸನೆ ಬರುತ್ತೆ. ಆ ವಾಸನೆ ಬಂದ ನಂತರ ಅದಕ್ಕೆ ಹೆಚ್ಚಿದಂತಹ ಹಸಿಮೆಣಸಿನ್ಕಾಯಿ, ಕಾಳುಮೆಣಸು, ಕರಿಬೇವು ಹಾಕಿ ಬಾಡಿಸಿ.
ಈಗ ಸಣ್ಣಗೆ ಹೆಚ್ಚಿರುವಂತಹ ಎಲ್ಲ ತರಕಾರಿಗಳನ್ನ ಹಾಕ್ತಾ ಬನ್ನಿ. ಮೊದಲಿಗೆ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಬಾಡದ ಕೂಡಲೇ ಅದಕ್ಕೆ ಕ್ಯಾರೆಟು, ಬಟಾಣಿ, ಕ್ಯಾಪ್ಸಿಕಮ್ಮು, ಕಾರ್ನ್, ಇನ್ನೂ ಬೇಕಾದ್ರೆ ಬೀನ್ಸು, ಆಲೂಗಡ್ಡೆ ಅವು ತಗೋಬಹುದು, ಬಟ್ ಇಷ್ಟೇ ಆದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಎಲ್ಲ ತರಕಾರಿಗಳನ್ನ ಹಾಕಿ ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಬಾಡಿಸಿ ಒಂದು 3ರಿಂದ 4 ನಿಮಿಷದೊತ್ತಿಗೆ ಅರ್ಧ ಮುಕ್ಕಾಲು ತರಕಾರಿಗಳು ಬೆಂದಿರುತ್ತೆ. ಅಗತ್ಯ ಅಂದರೆ ಒಂದು 1/4 ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ಇಲ್ಲಾಂದ್ರೆ ಕೆಲವ್ರು ಏನ್ ಮಾಡ್ತಾರಂದ್ರೆ ಬೇಯಿಸುವಾಗ ಮೇಲೆ ಒಂಚೂರು ಚೂರು ನೀರು ಚುಮ್ಕಿಸ್ತಾರೆ. ಆ ರೀತಿ ಮಾಡಿ ಕೂಡ ನಾವು ತರಕಾರಿಯನ್ನ ಬೇಯಿಸ್ಕೋಬಹುದು. ಈಗ ತರಕಾರಿ ಎಲ್ಲ ಬೆಂದಿದೆ ಅಂತ ಅನಿಸಿದ ನಂತರ ಅದಕ್ಕೆ ಚಿಟಿಕೆ ಅರಿಶಿನ ಹಾಕಿ, ಹಸಿ ಖಾರದ ಪುಡಿ, ಧನಿಯಾ ಪುಡಿ, ಪಾವ್ ಭಾಜಿ ಮಸಾಲ, ಉಪ್ಪು ಹಾಕಿ 2ರಿಂದ 3 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿಯಿರಿ. ನಂತರ ಅದಕ್ಕೆ ಬೆಂದಿರುವಂತಹ ಜೋಳವನ್ನ ಹಾಕಿ ಒಂದು 3ರಿಂದ 4 ನಿಮಿಷ ಕ್ಲೀನಾಗಿ ಅದು ಮಿಕ್ಸ್ ಆಗೋವರೆಗೂ ಬೇಯಿಸಬೇಕು. ಇನ್ನೊಂದು ಸಣ್ಣ ಪಾನ್ ತಗೊಳ್ಳಿ, ಅದಕ್ಕೆ 2 ಚಮಚ ತುಪ್ಪವನ್ನ ಹಾಕಿ ಕಡಲೆ ಬೀಜ ಹಾಕಿ ಹುರ್ಕೊಳ್ಳಿ, ಅದನ್ನು ಕೂಡ ತೆಕ್ಕೊಳ್ಳಿ. ನಂತರ ಅದಕ್ಕೇನೆ ಒಂದು ಸ್ವಲ್ಪ ಗೋಡಂಬಿಯನ್ನ ಹಾಕಿ ತೆಕ್ಕೊಳ್ಳಿ. ಎರಡನ್ನು ಹುರಿದಿರೋದನ್ನ ಈ ಜೋಳದ ಪಲಾವ್ಗೆ ಮೇಲ್ ಹಾಕಿ ಒಂದೆರಡು ಚಮಚ ನಿಂಬೆ ರಸ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿ. ಈಗ ನಿಮ್ಮ ಮುಂದೆ ರುಚಿಕರವಾದ ಜೋಳದ ಪಲಾವ್ ತಯಾರಿದೆ.
ನೀ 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 ನಿಪ್ಪಟ್ಟು ಪಿಟ್ಟು ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.